ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani.
Vijayanagara ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕಾ ಕಚೇರಿಯಲ್ಲಿ ಹಡಪದ ಅಪ್ಪಣ್ಣ ಜಯಂತಿಯ ಪೂರ್ವಭಾವಿ ಸಭೆ ಕರೆದಿದ್ದು, ಈ ಸಮಯದಲ್ಲಿ ಸಮುದಾಯದ ಮುಖಂಡರುಗಳು ಸಭೆಯಲ್ಲಿ ಎದ್ದು ನಿಂತು ಹಿಂದಿನ ಬಾರಿ ಹಡಪದ ಅಪ್ಪಣ್ಣ ಜಯಂತಿಯನ್ನು ಮಾಡಿದಾಗ ತಾಲೂಕಿನ ಅನೇಕ ಗ್ರಾಮ ಪಂಚಾಯಿತಿ, ಗಲ್ಲಿ ಹಾಗೂ ಅನೇಕ ಶಾಲೆಗಳಲ್ಲಿಯೂ ಸಹ ಸರ್ಕಾರ ಮಹನೀಯರ ಜಯಂತಿಯನ್ನು ಮಾಡಲು ಆದೇಶ ಮಾಡಿದರೂ ಕೆಲವು ಇಲಾಖೆಯ ಅಧಿಕಾರಿಗಳಿಗೆ ನಿರ್ಲಕ್ಷಿಸುವುದು ಶೋಭೆಯಲ್ಲ ಎಂದು ಹಡಪದ ಸಮುದಾಯದ ಮುಖಂಡ ಹಾಗೂ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಚೌಡಪ್ಪ ಅವರು ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಸಹ ಮಾನ್ಯ ತಹಶೀಲ್ದಾರ್ ಅವರಿಗೆ ಜುಲೈ 21 ಭಾನುವಾರರಂದು ನಡೆಯಲಿರುವ ಹಡಪದ ಅಪ್ಪಣ್ಣ ಜಯಂತಿಯನ್ನ ನಿರ್ಲಕ್ಷ್ಯ ಮಾಡದೆ ತಹಶೀಲ್ದಾರ್ ಕಡೆಯಿಂದ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ನೀಡಿ ಹಾಗೂ ಎಲ್ಲ ಇಲಾಖೆಯಲ್ಲಿ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಿ ಜಯಂತಿಯನ್ನ ಆಚರಿಸಬೇಕು ಎಂದು ತಿಳಿಸಿದರು. ಹಡಪದ್ ಸಂಘದ ತಾಲೂಕಾ ಕಾರ್ಯದರ್ಶಿಯಾದ ಹಾರಕ್ಬಾವಿ ಕೊಟ್ರೇಶ್ ಸಭೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ಚಾಚು ತಪ್ಪದೆ ಹಡಪದ ಅಪ್ಪಣ್ಣ ಭಾವಚಿತ್ರ ಇಟ್ಟು ಜಯಂತಿಯನ್ನ ಆಚರಿಸಬೇಕು ಎಂದು ತಿಳಿಸಿದರು. ಈ ಪೂರ್ವಭಾವಿ ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಮಾತ್ರ ಹಾಜರಿದ್ದರು. ತಹಶೀಲ್ದಾರಾದ ರೇಣುಕಾ ಅವರು ಎಲ್ಲ ಇಲಾಖೆಗಳಿಗೆ ಸರ್ಕಾರದ ಆದೇಶದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಮಹನೀಯರ ಜಯಂತಿಗಳಿಗೆ ಹಾಜರಾಗದೇ ಇರುವಂತಹ ಅಧಿಕಾರಿಗಳಿಗೆ ಈಗಾಗಲೇ 2ರಿಂದ 3 ಬಾರಿ ಸೂಚನೆ ಕೊಟ್ಟಿದ್ದು, ಸರ್ಕಾರದ ಆದೇಶಗಳನ್ನು ಪಾಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಪತ್ರವನ್ನು ಸರ್ಕಾರಕ್ಕೆ ಇಲಾಖೆಯ ಕುರಿತು ಬರೆಯಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಡಪದ್ ಸಮುದಾಯದ ಮುಖಂಡರುಗಳಾದ ಎಚ್ ತಿಪ್ಪೇಸ್ವಾಮಿ, ಉಪಾಧ್ಯಕ್ಷರಾದ MB ಅಯ್ಯನಹಳ್ಳಿ ಕರಿಯಪ್ಪ, ತಾಲೂಕಾ ಮುಖಂಡ ಲಿಂಗಪ್ಪ, ಲಕ್ಷ್ಮೀ ಕೊಟ್ರಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ಹಾರಕ್ಬಾವಿ ರಾಜೇಶ್ವರಿ ಮಂಜುನಾಥ್, ಗ್ರಾಮ ಪಂಚಾಯತ್ ಸದಸ್ಯರು ರಮೇಶ್, ಜಿಲ್ಲಾ ಸದಸ್ಯರು ಲಿಂಗಪ್ಪ ಕೂಡ್ಲಿಗಿ ಇನ್ನೂ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು. ವರದಿ ರಾಘವೇಂದ್ರ ಸಾಲೋಮನೆ.
ಆ ದಿನ ಬರ್ರಿ ಪೂಜೆಗೆ.
ನಿಮ್ಮ ಸಮಾಜದಲ್ಲಿ ಇರ್ತಾರಲ್ಲ, ಅವರೆಲ್ಲರೂ ಇವತ್ತು ತಾಲೂಕು ಆಫೀಸಿಗೆ ಅವತ್ತಿನ ದಿನ ಬರಬೇಕು.
ಬರ್ರಿ ಮೇಡಮ್.
10 ಗಂಟೆಗೆ ಬಂದು ನಮ್ಮ ಜೊತೆಗಿದ್ದು, ನಾವು ನಿಮ್ಮ ಜೊತೆಗಿದ್ದು, ನಾವು ಹಡಪದ ಅಪ್ಪಣ್ಣ ಜಯಂತಿಯನ್ನು ಫೋಟೋ ಇಟ್ಟು ಪೂಜೆ ಮಾಡುವ ಮೂಲಕ ಆಚರಣೆ ಮಾಡ್ತೀವಿ. ಸರಳವಾದ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಹಾಗಾಗಿ ನಿಮ್ಮ ಈ ಯಾರಿದ್ದಾರ ಈ ಜಯಂತಿ ಒಂದು ಇದಕ್ಕೆ ತಾವೆಲ್ಲರೂ ಭಾಗವಹಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ನಾವು ಈ ಸತಿ ಸರಳವಾಗಿ ಮಾಡ್ತಾ ಇದ್ವಿ. ಹೋದ ಸತಿ ನಮಗೆ ಅದು ತಾಲೂಕು ಆಫೀಸ್ ಕಡೆಯಿಂದ ಏನು ಅಮೌಂಟ್ ಕೊಡಲಿಲ್ಲ ಮೇಡಮ್.
ಯಾವುದು ಇದ್ರದ್ದು?
ತಾಲೂಕು ಜಯಂತಿ ನಮ್ಮ ಆರ್ಬಾಗ್ ಗ್ರಾಮದೊಳಗೆ ಮಾಡಿದ್ವಿ ಮೇಡಮ್. ನಾವು ಆರ್ಬಾಗ್ ಗ್ರಾಮ ಏನ್ರಿ?
ಯಾವ ಇಲಾಖೆ ನೀವು?
ಇಲಾಖೆಯಲ್ಲಿ ಮೇಡಮ್, ಸಮಾಜದವ್ರು ಅರಬ್ಬಾವ್ಯಾರು.
ಸಮಾಜ ನಾವು ಜಿಲ್ಲಾ ಕಾರ್ಯದರ್ಶಿ ಆಗಿದ್ದೀವಿ, ಸಮಾಜದ ಮುಖಂಡರು. ಅವರು ತಾಲೂಕು ಉಪಾಧ್ಯಕ್ಷರಿಲ್ಲ, ಅವ್ರು ಕಾರಣದಿಂದ ಬಂದಿಲ್ಲ ಅವರು.
ಹೌದು.
ಅವ್ರ ಪರವಾಗಿ ನಾವು ಬಂದಿದ್ದೀವಿ. ಹೋದ ಸತಿ ನಾವು ಸುಮಾರು ಇಲ್ಲೆಲ್ಲ ಮಾಧ್ಯಮದೆಲ್ಲ ಬಂದಿದ್ರು ಮೇಡಮ್, ಎಲ್ಲರೂ ಕರೆಸಿದ್ವಿ ನಾವೆಲ್ಲ. ಸುಮಾರು 1.5 ಲಕ್ಷ ಖರ್ಚು ಮಾಡಿ ಎಲ್ಲ ನಮ್ಮ ಊರಿನ ಮುಖಂಡರು ಎಲ್ಲ ಊರಿನ ಮುಖಂಡರುಗಳು ಎಲ್ಲರನ್ನು ಕರೆಸ್ಬಿಟ್ಟು ಕೆಲವು ಅಧಿಕಾರಿಗಳನ್ನು ಬಂದಿದ್ರು ಮೇಡಮ್. ಆಮೇಲೆ ನಿಮ್ಮ ತಹಶೀಲ್ದಾರ್ ಸಾರಿಗೂ ಒಂದು ಮನವಿ ಕೊಟ್ಟಿದ್ವಿ, ಅವರು ಬರ್ಬೇಕಂತ ಹೇಳಿದ್ವಿ. ಅವ್ರ ಕಾರಣಾಂತರದಿಂದ ಬಂದಿಲ್ಲ. ನಮ್ಮ ಶಾಸಕರು ಕೂಡ ಬರಲಿಲ್ಲ ಮೇಡಮ್ ಅವರು. ನಾವು ಊರಿನ ಎಲ್ಲರೂ ಸೇರ್ಬಿಟ್ಟು ಅಲ್ಲೇ ಗ್ರ್ಯಾಂಡಾಗಿ ಮಾಡಿದ್ವಿ. ಈ ವರ್ಷನೂ ಮಾಡ್ಬೇಕಂತ ನಾವೆಲ್ಲ ಚರ್ಚೆ ಮಾಡಿದ್ವಿ. ಆದ್ರೆ ಕಾರಣ ಬೇಡ, ಮುಂದಿನ ಸತಿ ಮಾಡೋಣ, ಈ ಸತಿ ಭಾಳ ಮತ್ತೆ ಅಮೌಂಟ್ ಬೇಕು, ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮುಂದಿನ ಸತಿ ಮಾಡೋಕೆ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ ಮೇಡಮ್. ಅದು ನಮಗೆ ಹೋದ ಸತಿ ಅಮೌಂಟ್ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಇದಾಗುತ್ತೆ ನಮಗೆ.
ಎಲ್ಲ ಶಾಲೆಯಲ್ಲೂ ಮಾಡೋದು, ಯಾವ ಶಾಲೆ ಯಾವ ಶಾಲೆ ಒಳಗೂ ಮಾಡಿ ಎಲ್ಲ ಬರ್ತಾರೆ, ಚೆಕ್ ಮಾಡಿ.
ಮಾಡಿ ಈ ಸತಿ ನೋಡ್ತೀವಿ ಮೇಡಮ್, ನಾವೆಲ್ಲ ಸ್ಕೂಲಲ್ಲೂ ಎಲ್ಲ ಗ್ರಾಮ ಪಂಚಾಯತ್ ಚೆಕ್ ಮಾಡ್ತೀವಿ ಮೇಡಮ್, ಚೆಕ್ ಮಾಡ್ತೀವಿ ಮೇಡಮ್
ನೀವೆಲ್ಲ ಒಂದ್ ಸ್ವಲ್ಪ ಚೆಕ್
ಯಾವ
ಎಲ್ಲ ಈ ಸತಿ.
ಮಾಡ್ರಿ ನೋಡೋಣ.
ಎಂಬೇನಹಳ್ಳಿ ಅದೇ.
ಎಲ್ಲ ಸ್ಕೂಲು ಎಂಬೆರಡು ಮೂರು ಅದಾವ, ಮೂರು ಶಾಲೆ ಮಾಡಿ.
ಮೂರು ಶಾಲೆಯಲ್ಲೂ ಮಾಡಿಲ್ಲ ನೋಡ್ರಿ, ಅದೆಲ್ಲ ನ್ಯೂಸ್ ಆಗ್ತೈತ್ರಿ, ಅರ್ಥ ಮಾಡ್ಕೊಳ್ರಿ. ಒತ್ತಡ ಏನು ಇರೋದಿಲ್ಲ, ಹೌದಾ? ಒಂದ್ ಬೆಳಗ್ಗೆ 10 ಗಂಟೆಗೆ ಸ್ಕೂಲ್ ಜನರು ಮತ್ತು ಸಮಾಜದವ್ರು ಸೇರ್ಕೊಂಡು ನಮ್ಮ ಆಫೀಸಲ್ಲಿ ಪೂಜೆ ಮಾಡ್ಬೇಕದು. ಆ ಒಂದು ಸರ್ಕಾರದ ಆದೇಶ ಇದೆ. ನೀವು ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಆಚರಣೆ ಮಾಡ್ಕೊಂಡ್ರೆ ಇಲ್ಲಿ ಯಾರು ಬರೋದಿಲ್ಲ, ಹೌದಾ? ಎಲ್ಲಾ ಜಯಂತಿಗಳಿಗೂ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಮಾಡ್ಬೇಕನ್ನೋ ಒಂದು ಆದೇಶ ಇದೆ. ಎಲ್ಲರೂ ಈ ಸಲ ಭಾಗವಹಿಸ್ಬೇಕು ತಾಲೂಕು ಮಟ್ಟದ ಅಧಿಕಾರಿಗಳು.
ಒಂದ್ಸತಿ ಮಾತ್ರ ಅಲ್ಲಿ ತಾಲೂಕು ಆಫೀಸ್ ಮಾಡಿದ್ರು ಮೇಡಮ್, ಅಲ್ಲಿ ಮಾತ್ರ ಎಲ್ಲ ಅಧಿಕಾರಿಗಳು ಬಂದಿದ್ರು. ಬಟ್ ಇಲ್ಲಿ ಅಂದ್ರೆ ಹೋದ್ ಸತಿ ಮಾಡಿದ್ರೆ ಯಾರು ಅಧಿಕಾರಿ ಬಂದಿಲ್ಲ ಮೇಡಮ್.
ನಾವು ಸೂಚನೆ ಕೊಟ್ಟೆ ಕೊಡ್ತಿದ್ವಿ, ನೋಟಿಸು ಜಾರಿ ಮಾಡೀವಿ, ಹೌದ್ರಾ? ನಮ್ದೇನು ಕ್ರಮ ಇದೆಯೋ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಅದು ಲಾಸ್ಟ್ ಒಂದ್ ದಿವಸ ಅವ್ರಿಗೆ ಎಫೆಕ್ಟ್ ಆಗೋದು. ನಾವು ಹೇಳ್ತಾನೆ ಇದೀವಿ, ನಾವು ಪ್ರೊಸೀಡಿಂಗ್ಸು ಮಾಡ್ಕೊಂಡಿರ್ತೀವಿ, ನೋಟಿಸು ಜಾರಿ ಮಾಡೀವಿ ಬರ್ದೇ ಇರೋರಿಗೆ. ಅದು ಲಾಸ್ಟ್ ಯಾರಿಗೆ ಎಫೆಕ್ಟ್ ಆಗ್ತೈತೆ ಗೊತ್ತಿಲ್ಲ. ಹಾಗಾಗಿ ನಾವು ಪದೇ ಪದೇ ಹೇಳೋಕೆ ನಮ್ಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಹೇಳಿಸ್ಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ ಅಂತ ನನಗನ್ಸತಿ. ನಾವು ಹೇಳಕ್ ಹೋಗ್ಬಾರ್ದು. ಒಂದ್ಸಲ ಹೇಳಿರ್ತೀವಿ, ಎರಡು ಸಲ ಅದು ನೋಟಿಸು ಜಾರಿ ಮಾಡಿವಿ, ಒಬ್ಬೊಬ್ರಿಗೆ ಮೂರು ಮೂರು ನೋಟಿಸ್ ಜಾರಿ ಮಾಡಿವಿ. ಆದರೂ ಅವರು ನೆಗ್ಲಿಜೆನ್ಸಿನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಬೇರೆ ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಾಗ್ತದೆ.
ಆಮೇಲೆ ಗ್ರಾಮ ಪಂಚಾಯತಿ ಒಳಗೂ ಕೆಲವೊಂದು ಹಳ್ಳಿ ಪಂಚಾಯತಿ ಗ್ರಾಮ ಪಂಚಾಯತಿ ಮಾಡ್ತಾರೆ ಮೇಡಮ್, ಕೆಲವೊಂದು ಏರಿಯಾದ ಗ್ರಾಮ ಪಂಚಾಯತಿ ಒಳಗೆ ಮಾಡಲ್ಲ. ಅದು ನಾವು ಅಲ್ಲಿ ಒತ್ತಾಯ ಮಾಡಿದ್ರೆ ಅವ್ರು ಮಾಡ್ತಾರೆ ಮೇಡಮ್.
ಕಡ್ಡಾಯವಾಗಿ ಮಾಡಲೇಬೇಕು. EO ಅದಕ್ಕೆ ಆಫೀಸರ್ ಇದ್ದಾರೆ, ಹೌದಾ? EO ಮಾಡಲೇಬೇಕು. ಯಾರು ಇರೋದು EO ಆಫೀಸಿಂದ? ನೀವು ಕಡ್ಡಾಯವಾಗಿ ಹೇಳ್ಬೇಕು, ತಿಳಿಸ್ಬೇಕು.
ಮಾಡ್ಸಿದ್ವಿ ಮೇಡಮ್, ಪ್ರತಿ ಸರ್ತಿ ರಿಪೋರ್ಟ್ ತಗೋತೀವಿ ಮೇಡಮ್. ಮಾಡಿ ಎಲ್ಲ ಕಡೆ ಎಲ್ಲ ಜನರು ಆಚರಣೆ ಮಾಡಿ ವರದಿ ಕೊಡ್ತಾ ಇದ್ದಾರೆ.
ಎಲ್ಲ ವಿಡಿಯೋ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡಿ ನಮಗೆ ಒಂದು ಆದೇಶ ಹಾಕ್ಬಿಡ್ರಿ, ಕಡ್ಡಾಯವಾಗಿ ಮಾಡ್ಲೇಬೇಕದು.
ಆರ್ಡರ್ಸ್ ಮಾಡ್ತೀವಿ. ಅಲ್ಲ, ಮಾಡಿ ನಾವು ವರದಿ ತರಿಸ್ಕೊತಾ ಇದ್ವಿ.
ಇಲ್ಲ ಮೇಡಮ್, ಎಂಬೆಹಳ್ಳಿಯಾಗ ಹಸು ನಾವು 10 ಜನ ಹೋದ್ರೆ ಪೂಜೆನೇ ಮಾಡಿಲ್ಲ, ಒಂದು ವರ್ಷನೂ ಮಾಡಿಲ್ಲ.
ಮಣವಿಕಲ್ ಮಾಡಿದ್ರು.
ಅದು ಫೋಟೋ ಇಟ್ಟು ಪೂಜೆ ಮಾಡಕ್ ಒಂದು ನಿಮಗೆ ಅಷ್ಟೊಂದು ಇದ
ಹಾಂ, ನಾವು ಎಂಬೆಹಳ್ಳಿಯಾಗ ಸ್ಕೂಲ್ ಬೇಕಾದ್ರೆ.
ಆಮೇಲೆ ಪ್ರತಿ ಒಂದು ಸ್ಕೂಲಿಗೂ ಗ್ರಾಮ ಪಂಚಾಯತಿ ಫೋಟೋ ಕೊಡ್ಸಿದ್ವಿ ಮೇಡಮ್.
ಸ್ಕೂಲ್ ಅಲ್ಲಪ್ಪ, ಪಂಚಾಯತಿ ನಮ್ದು ಸ್ಕೂಲ್ ಅಲ್ಲ, ಮಣವಿಕಲಾಗ ಮಾಡ್ತಾರ ಅದನ್ನ.
ಎಜುಕೇಶನ್ ಡಿಪಾರ್ಟ್ಮೆಂಟ್ ಯಾರು ಇದ್ದಾರೆ?
ಪ್ರತಿ ಶಾಲೆಯಲ್ಲಿನೂ ನೀವು ಫೋಟೋ ಇಟ್ಟು ಪೂಜೆ ಮಾಡಕ BO order ಹಾಕಿದಾರಲ್ಲ,
ಇಲ್ಲ, ಪ್ರತಿ ಶಾಲೆ ಸರ್ಕ್ಯುಲರ್ ಹಾಕ್ತಾರೆ ಮೇಡಮ್. ಅಲ್ಲ, ಸರ್ಕ್ಯುಲರ್ ಹಾಕ್ಬಿಟ್ಟು ಅಲ್ಲಿಂದ ರಿಪೋರ್ಟ್ ಬರುತ್ತೆ ಮೇಡಮ್.
ಮತ್ತೆ ಯಾಕೆ ಮಾಡ್ತಾ ಇಲ್ಲ? ಎಲ್ಲ ಸ್ಕೂಲ್ಗಳಲ್ಲಿ ಮಾಡ್ಬೇಕ್ರಿ.
ನಾವು ಸ್ಕೂಲಲ್ಲಿ ಇಡೀ 3 ವರ್ಷನೂ ಹೋಗಿದ್ದೀನಿ ಸ್ಕೂಲಾಗ. ಅವತ್ತಿನ ದಿನ ಏನೇ ಇಲ್ಲ ಮೇಡಮ್ ಅಲ್ಲಿ ಎಮ್ಮೆ
ನೋಡ್ರಿ, ಹೇಳ್ರಿ, ಯಾರು ಅವರು?
ಸ್ಕೂಲ್ ಇದೇ ತರ ಪ್ರಾಬ್ಲಮ್ ಇದೆ ಮೇಡಮ್.
ನಾವು ಉದ್ದೇಶ ಬಿಟ್ಟು ಹೋಗಿದ್ದೀನಿ.
ಸಲ ಆ ಥರ ಏನಾರಿದ್ರೆ ನಾವು ಸರ್ಕಾರಕ್ಕೆ ವರದಿ ಮಾಡ್ಬಿಡ್ತೀವಿ.
ಪಂಚಾಯತ್ಗಳೇ ಮಾಡ್ತಾರೆ ಬಿಡ್ರಿ, ನಾವು ಅಟೆಂಡ್ ಆಗಿದ್ದೀವಿ ಬೆಳಿಗ್ಗೆ.
ನಿಮಗೆ ಇಲ್ಲಿ DC ಅವ್ರಿಗೆ ಕಳಿಸಿದ್ದು ಏನು ಎಫೆಕ್ಟ್ ಆಗ್ತಾ ಇಲ್ಲ. ಇನ್ನು ಮುಂದೆ ಸರ್ಕಾರಕ್ಕೆ ಕಳಿಸ್ಬಿಡ್ತೀವಿ ನಾವು ಅಷ್ಟೇ. ಕಡ್ಡಾಯವಾಗಿ ಮಾಡ್ಬೇಕಂದ್ರೆ ಮಾಡ್ಬೇಕು ಅಷ್ಟೇ.
ನಮ್ಮ ಸಮಾಜದ ವತಿಯಿಂದನೂ ಫೋಟೋಗಳು ಕೊಡ್ಸಿದ್ವಿ ಮೇಡಮ್. ಸ್ಕೂಲ್ ಹೋಗಿ ಗ್ರಾಮ ಪಂಚಾಯತ್ ಹೋಗಿ ಕೊಡ್ಸಿದ್ವಿ ಮೇಡಮ್.
ನಮ್ಮ ಕಡೆ ಎಲ್ಲ.
ಹಾಂ.